ಪ್ರತಿಯೊಬ್ಬರಿಗೂ ಬೇಕಾಗುತ್ತೆ. ಎಲ್ಲ ದುಡ್ಡಿನ ಬಗ್ಗೆ ಆಗಲಿ, ಯಾವುದೇ ಒಂದು ನಾಲೆಡ್ಜು, ಎಜುಕೇಷನ್ನು ಕಂಪ್ಲೀಟ್ ಬೇಕಾಗುತ್ತೆ. ಅದರಿಂದ ದುಡ್ಡು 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 ಅಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಚಿಕ್ಕ ಮಗು ಕೂಡ ಒಂದು ಕಾಯಿನ್ ಕೈಯಲ್ಲಿಟ್ಟರೆ, ನೋಟ್ ಕೈಯಲ್ಲಿಟ್ಟರೆ ಅದನ್ನು ಕವ್ಚ್ಕೊಂಡು ಹಿಡ್ಕೊಳುತ್ತೆ. ಹಾಗಾಗಿ ಇನ್ನು ಈ ಕಾಯಿನ್ಗಳು ಎಲ್ಲೆಲ್ಲಿ ಮಿಂಟ್ ಆಗ್ತವೆ ಅಂತಕ್ಕಂಥದ್ದನ್ನು ಈಗಾಗಲೇ ಸಾಕಷ್ಟು ಸತಿ ಹೇಳಿದ್ದೀನಿ, ಆದರೂ ಮತ್ತೆ ಇನ್ನೊಂದು ಸಾರಿ ಹೇಳ್ತಾ ಇದ್ದೀನಿ. ನಮ್ಮ ಭಾರತದಲ್ಲಿ ಬಾಂಬೆ, ಹೈದ್ರಾಬಾದು ಮತ್ತು ಕಲ್ಕಟ್ಟ ಮತ್ತು ನೋಯ್ಡಾದಲ್ಲಿ ನಡೆಯುತ್ತೆ. ನೋಯ್ಡಾ ಅಂತಂದರೆ ಅದು ಡೆಲ್ಲಿಲೇ ಇರೋದು ನೋಯ್ಡಾ. ಈ ಕಲ್ಕಟ್ಟ ಮಿಂಟಿಗೆ ಮಿಂಟಿಲ್ಲ, ಮಾರ್ಕಿಲ್ಲ. ಬೇರೆದಕ್ಕೆಲ್ಲ ನಮಗೆ ಬಾಂಬೆಗೆ, ಹೈದ್ರಾಬಾದ್ಗೆ ಎಲ್ಲದಕ್ಕೂ ಮಾರ್ಕ್ ಇದೆ, ಡೈಮಂಡ್ ಶೇಪು ಈ ಶೇಪ್ ಎಲ್ಲನೂ. ಇದಕ್ಕೆ ಹೈದ್ರಾಬಾದು ಅದು ಸ್ಟಾರ್ ಮಿಂಟ್ ಇದೆ. ಈಗ ನೋಡಿ, ಇದರಲ್ಲಿ ಎಲ್ಲ ಕೊಟ್ಟಿದ್ದಾರೆ ಮಿಂಟ್ಸ್ ಎಲ್ಲೆಲ್ಲಿ ಇದಾಗುತ್ತೆ ಅಂತಂದು. ಮತ್ತು ಈ ಅಪರೂಪದ ನಾಣ್ಯಗಳಲ್ಲಿ ಎಲ್ಲ ಸ್ಮರಣಾರ್ಥ ನಾಣ್ಯಗಳು ಅಂತ ಹೇಳ್ತೀವಿ. ಅದರಲ್ಲೊಂದು ಸ್ಮರಣಾರ್ಥವಾಗಿ ಒಂದೊಂದು ಚಿತ್ರ ಇರುತ್ತೆ. ಅದರಲ್ಲಿ ಐದು ರೂಪಾಯಿನಲ್ಲೂ ಇದೆ, ಒಂದು ರೂಪಾಯಿನಲ್ಲೂ ಇದೆ, ಎರಡು ರೂಪಾಯಿನಲ್ಲೂ ಇದೆ, ಹತ್ತು ರೂಪಾಯಿನಲ್ಲೂ ಕೂಡ ಸ್ಮರಣಾರ್ಥ ನಾಣ್ಯಗಳನ್ನ ಬಿಟ್ಟು ಬಿಡ್ತಾ ಹೋಗಿದ್ದಾರೆ. ಅದರಲ್ಲಿ ಸ್ಮರಣಾರ್ಥ ಇಂದಿರಾ ಗಾಂಧಿ, ನೆಹರು, ವಲ್ಲಭಾಯ್ ಪಟೇಲು ಎಲ್ಲರದು ಕೂಡ ಇದೆ. ಹತ್ತು ಪೈಸೆದಲ್ಲೂ ಕೂಡ ಅವತ್ತು ವುಮೆನ್ಸ್, ರೂರಲ್ ವುಮೆನ್ಸ್ ಬಗ್ಗೆ ಆಗ್ಬೋದು, ಸೇವ್ ಡೆವಲಪ್ಮೆಂಟ್ ಆಗ್ಬೋದು, ಇದೆಲ್ಲ ಹತ್ತು ಪೈಸದಲ್ಲೂ ಕೂಡ ಇತ್ತು ಮುಂಚೆಯೂ ಕೂಡ. ಆ ಒಂದು ಇದರಲ್ಲಿ ಐವತ್ತು ಪೈಸದಲ್ಲೂ ಕೂಡ ಮುಂಚೆ ಒಂದು ಇಂದಿರಾ ಗಾಂಧಿದು ಒಂದು ಇದು ಕಾಯಿನ್ ಇದ್ದಿದ್ದು ನೋಡ್ತಾಯಿದ್ವಿ. ಆಮೇಲೆ ಇಪ್ಪತ್ತು ಪೈಸೆ ಕಾಯಿನಲ್ಲಿ ಕಮಲದ ಇತ್ತು. ಕಮಲ ಅಂದರೆ ನಮ್ಮ ರಾಷ್ಟ್ರ ಪುಷ್ಪ ಅದು. ಆದ್ದರಿಂದ ಇನ್ನೂ ಕೂಡ ಈ ಒಂದು ತೌಸಂಡ್ ರುಪೀಸ್ ಕಾಯಿನ್ ಒಂದು ಸತಿ ಬಂದಿತ್ತು, ಅದರಲ್ಲಿ ಕೂಡ ಆ ಕಾಯನ್ನು ಕೂಡ ಇಲ್ಲಿ ಬಂದಿತ್ತು. ಅದು ಬೃಹದೇಶ್ವರ ಟೆಂಪಲ್ಗೆ ಹಂಡ್ರೆಡ್ ಇಯರ್ಸ್ ಆಗಿದ್ದಕ್ಕೆ ಮಾಡಿದರು. ಇಲ್ಲಿ ನೋಡಿ, ಇದರಲ್ಲಿದೆ ಬೃಹದೇಶ್ವರ ಟೆಂಪಲ್ ತಾಂಜಾವೂರು ಟೂ ತೌಸಂಡ್ ಟೆನ್ನಲ್ಲಿ ಬಂದಿದ್ದಂಥ ಇದು ಕಾಯಿನ್. ಇದು ಅಪರೂಪದ ಕಾಯಿನ್ನು. ಈ ಕಾಯಿನ್ಗೂ ಬೆಲೆ ಇದೆ, ಆದರೆ ಈ ಕಾಯಿನ್ ಸಿಕ್ಕೋದಿಲ್ಲ ಈಗ. ಮತ್ತು ಈ ಹಳೆಯ ಕಾಯಿನ್ಗಳು ಕೂಡ ನೋಡಿ, ಒಂದು ಪೈಸಾ ಕಾಯನ್ನು, ಹಳೆಯದು ಹಿತ್ತಾಳೆದು ಕಾಯಿನ್ ಇದು. ಇದು ಐವತ್ತ್ಮೂರರಿಂದ ಐವತ್ತನೇ ಇಸ್ವಿಯಿಂದ ಐವತ್ತ್ಮೂರುವರೆಗೂ ಮೊದಲು ಮೊದಲೇ ಟೈಮ್ ಬಂದಿದ್ದಂಥದ್ದು. ಐವತ್ತನೇ ಇಸ್ವಿನಲ್ಲಿ ಕಾಯಿನ್ ಪ್ರಾರಂಭ ಆಗಿದ್ದು. ಹಾಗಾಗಿ ಐವತ್ತು, ಐವತ್ತೆರಡು, ಐವತ್ತ್ಮೂರು, ಐವತ್ತ್ನಾಲ್ಕು, ಐವತ್ತೊಂದು ಈ ರೀತಿ ಕಾಯಿನ್ಗಳಿದ್ದಾವೆ. ಈ ಕಾಯಿನ್ಗಳನ್ನ ಮಾರಾಟ ಮಾಡೋದಕ್ಕೆ, ಅದು ಕೊಂಡ್ಕೊಳ್ಳೋದಕ್ಕೆ ಹೋಗಿ ಸೈಬರ್ ಕ್ರೈಮಿಗೆಲ್ಲ ಸಿಕ್ಕಾಕ್ಕೊತಾರೆ. ಆ ಕ್ರೈಮ್ಗಳಲ್ಲಿ ಸಿಕ್ಕಾಕ್ಕೊಂಡಾಗ ಎಲ್ಲರೂ ಸಾಕಷ್ಟು ದುಡ್ಡು ಕಳ್ಕೊಳ್ಳೋದು ಕ ಎಲ್ಲ ಕಾಣ್ ಕಾಣ್ತಾ ಇರುತ್ತೆ ನಮಗೆ. ಆದ್ದರಿಂದ ಅಂಥ ಕಾಯನ್ನು ಮಾರೋದಕ್ಕೆ ಅಥವಾ ನೋಟ್ಗಳನ್ನ ಮಾರೋದಕ್ಕೆ ಪ್ರಯತ್ನ ಪಡಬೇಡಿ. ಅದು ಆನ್ಲೈನ್ನಲ್ಲಿ ಆನ್ಲೈನ್ನಲ್ಲಿ ಮಾತ್ರ ಅದು ತುಂಬ ಮೋಸ ನಡೀತಾ ಇದೆ.
ಈ ಥರ ಎಕ್ಸಿಬಿಷನ್ಗಳಲ್ಲಿ ಲಾಸ್ಟ್ ಟೈಮ್ ಎಕ್ಸಿಬಿಷನ್ ಇದು ತೋರಿಸಿದ್ದೆ ನಿಮಗೆ. ಈ ಇದರಲ್ಲಿ ಎಕ್ಸಿಬಿಷನ್ ನಡೆದಿದ್ದು, ಬೆಂಗಳೂರಲ್ಲಿ ಎಕ್ಸಿಬಿಷನ್ ನಡೆದಿದ್ದು ಶಿಕ್ಷಕರ ಭವನದಲ್ಲಿ. ಈ ಎಕ್ಸಿಬಿಷನ್ನಲ್ಲಿ ನೋಟ್ಗಳು ಇಲ್ಲಿ ಎಲ್ಲರನ್ನು ಕೌಂಟ್ರುಗಳಿರುತ್ತೆ. ಕೌಂಟ್ರಲ್ಲಿ ಎಲ್ರಿಗೂ ಬೇಕಾದ್ರೆ ನಾವು ಸೇಲ್ ಮಾಡ್ಬೋದು. ಅಪರೂಪದ ನಾಣ್ಯಗಳಿದ್ದರೆ ಮಾತ್ರ, ನೋಟ್ಗಳಿದ್ದರೆ ಮಾತ್ರ. ಅಪರೂಪದ ನಾಣ್ಯ ನೋಟುಗಳು ಇಲ್ಲಿ ಸಿಗ್ತವೆ ಕೌಂಟ್ರಲ್ಲಿ. ನಾವು ಕೊಂಡ್ಕೋಬೋದು, ನಾವು ಮಾರಲೂಬೋದು. ಮಾರೋದಕ್ಕೆ ಅಂತಂದರೆ ಕೆಲವು ಸಾರಿ ಅವ್ರ ಹತ್ರ ಇದ್ದರೆ ತೊಗೊಳಲ್ಲ, ಇಲ್ಲದೇ ಇರೋರು ಅದನ್ನು ತೊಗೊಳ್ತಾರೆ. ಹಾಗಾಗಿ ಎಲ್ಲರೂ ತೊಗೊಳ್ತಾರೆ ಅಂತ ಅಂದ್ಕೊಳೋದು ತಪ್ಪು. ಈ ಕೌಂಟ್ರಲ್ಲಿ ಸೇಲ್ ಮಾಡೋದು ಭಾಳ ಸೇಫ್ ಅಂತಂದು ಹೇಳ್ಬೋದು. ಏಕೆಂದರೆ ಕೌಂಟ್ರ್ ಸೇಲಿಂಗು ಸೇಫ್ ಅಂತ ಯಾಕೆ ಹೇಳ್ತೀವಿ ಅಂತಂದರೆ, ಪಾರ್ಟಿ ಎದುರುಗಡೆ ಇರ್ತಾರೆ, ನೋಡಿಬಿಟ್ಟು ಅದು ಎಷ್ಟು ರೇಟ್ ಆಗುತ್ತೆ ಅನ್ನೋದನ್ನು ಮಾತಾಡಿ ಇದು ಮಾಡ್ತಾರೆ. ಹಂಗಂತ ಲಕ್ಷಗಟ್ಟಲೆ ಸೇಲ್ ಆಗುತ್ತೆ ಅಂತಂದ್ರೆ ಸುಳ್ಳು. ಲಕ್ಷಗಟ್ಟಲೆ ಸೇಲ್ ಆಗುತ್ತೆ ಯಾವಾಗ ಅಂದರೆ ಸಂಪೂರ್ಣವಾಗಿ ಅದು ರೇರ್ ಕಾಯಿನ್ ಆಗಿರಬೇಕು. ಹಾಗಾಗಿ ಮಾತ್ರ ಅದು ಅದರ ಬಗ್ಗೆ ಕಾಯಿನ್ ಬಗ್ಗೆ ನೀವು ತಿಳ್ಕೊಂಡ್ರೆ ಗೊತ್ತಾಗುತ್ತೆ. ಅದ್ರ ಬಗ್ಗೆ ಬುಕ್ಸ್ಗಳೆಲ್ಲ ಸಿಗ್ತವೆ. ಅದು ಕಾಯಿನ್ ಬಗ್ಗೆ ಯಾವ್ಯಾವ ಕಾಯಿನಿಗೆ ರೇಟ್ ಇದೆ ಅಂತಕ್ಕಂಥದ್ದು ಕೂಡ ಎಲ್ಲ ಬುಕ್ಸಲ್ಲಿ ಸಿಗುತ್ತೆ. ಅಂಥ ರೇರ್ ಕಾಯಿನ್ ಇದ್ದರೆ ಈ ಕಂಪ್ನಿಯವರೇ ಅದನ್ನು ಅಲ್ಲಿ ಸ್ಟೇಜಲ್ಲಿ ಹರಾಜು ಹಾಕ್ತಾರೆ. ಆ ಹರಾಜು ಹಾಕೋದಕ್ಕೆ ಅವ್ರಿಗೆ ಅದನ್ನು ಕೊಟ್ಬಿಟ್ಟು, ಹರಾಜು ಹಾಕೋದಕ್ಕೆ ಹರಾಜು ಹಾಕೋದಕ್ಕೆ ಇಷ್ಟು ಅಂತ ಫೀಸು ಕೊಟ್ಬಿಟ್ಟು ಇದು ಮಾಡಿದಾಗ ಹರಾಜು ಕೂಗ್ತಾರೆ. ಆ ಹರಾಜು ಕೂಗಿದಾಗ ಅವ್ರಿಗೆ ಯಾರಿಗೆ ಬೇಕಾಗಿರುತ್ತೆ ಅಂಥವ್ರು ಅದನ್ನು ಕೂಗಿ ತೊಗೊಳ್ತಾರೆ. ಆವಾಗ ಅದ್ರದ್ದು ಮಾರಿದ್ದಿದ್ರಲ್ಲೇ ಅದು ಅಷ್ಟು ಅಂತ ಕಂಪ್ನಿ ಕಾ ಇನ್ನೊಂದು ಕಮಿಷನ್ ಅಂತ ತೊಗೊಳ್ತಾರೆ. ಆಗ ಮಾತ್ರ ಅದು ಲಕ್ಷಗಟ್ಟಲೆ ಹೋಗೋಕ್ಕೆ ಸಾಧ್ಯ. ಸುಮ್ಮನೆ ಆನ್ಲೈನಲ್ಲಿ ಲಕ್ಷಕ್ಕೆ ಹೋಗುತ್ತೆ, ಎರಡು ಲಕ್ಷಕ್ಕೆ ಹೋಗುತ್ತೆ, ಹತ್ತು ಲಕ್ಷ ಸಿಗುತ್ತೆ ಅಂತಂದೇಳಿ ಅಡ್ವರ್ಟೈಸ್ಮೆಂಟ್ಗಳು ನೋಡಿ ಆ ನಾರ್ತ್ ಕಡೆಯಿಂದ ಹಿಂದಿನಲ್ಲಿ ಮಾತಾಡೋರನ್ನ ಇಂಗ್ಲೀಷ್ನಲ್ಲಿ ಮಾತಾಡೋ ಮಾತಾಡಿ ನಿಮಗೆ ಮೋಸ ಮಾಡುವಂಥದ್ದು, ಜಿ ಎಸ್ ಟಿ ಟ್ಯಾಕ್ಸ್ ಅಂತೆ, ಅದಂತೆ, ಸರ್ವಿಸ್ ಟ್ಯಾಕ್ಸ್ ಅಂತೆ ಅಂತ ಅವೆಲ್ಲ ಸುಳ್ಳು. ಯಾವುದಕ್ಕೂ ಇದು ಯಾವುದೂ ಲೀಗಲ್ ಅಲ್ಲ. ಯಾವುದೇ ಗೋರ್ಮೆಂಟ್ ಆಗಲಿ ಆರ್ ಬಿ ಐ ಆಗಲಿ ಇದಕ್ಕೆ ಪರ್ಮಿಷನ್ ಕೊಟ್ಟಿಲ್ಲ ಮಾರೋದಕ್ಕೆ. ಇದೆಲ್ಲ ಇಲ್ಲೀಗಲ್ಲ ಮಾರೋದು. ಯಾಕೆಂದರೆ ನೋಡಿ, ಇಲ್ಲೆಲ್ಲ ಬೆಳ್ಳಿ ಕಾಯಿನ್ಗಳು ಇದ್ದಾವೆ. ಈಗ ನಾನು ತೋರಿಸ್ತಾ ಇದ್ದೀನಿ, ನಾನು ಎಡಗೈನಲ್ಲಿ ಇಟ್ಕೊಂಡು ತೋರಿಸ್ತಾ ಇದ್ದೀನಿ ನೋಡಿ ಇಲ್ಲಿ. ಇದು ಬೆಳ್ಳಿ ಕಾಯಿನ್ಗಳು, ಒಂದು ರೂಪಾಯಿ ಕಾಯಿನ್, ಹಳೆಯದು ಕಾಯಿನ್, ಇದು ಸ್ಟೀಲ್ ಕಾಯಿನ್ ಇವಾಗ ನೋಡ್ತಾ ಇರೋದು. ನೆಕ್ಸ್ಟ್ ಒಂದು ಬೆಳ್ಳಿ ಕಾಯಿನ್ ತೋರಿಸ್ತೀನಿ ನೋಡಿ. ಬೆಳ್ಳಿ ಬೆಳ್ಳಿ ರೂಪಾಯಿ ಅವೆಲ್ಲ ತೂಕದ ವ್ಯಾಲ್ಯೂಗೆ, ಬೆಳ್ಳಿಯ ವ್ಯಾಲ್ಯೂಗಿಂತ ಆ್ಯಂಟಿಕ್ ವ್ಯಾಲ್ಯೂಗೆ ಬೆಲೆ ಬಾಳ್ತವೆ ಇವೆಲ್ಲನೂ ಅವಾಗಿನ ಬೆಳ್ಳಿ ಕಾಯಿನ್ಗಳು. ಇನ್ನೂ ಒಂದು ಬೆಳ್ಳಿ ಕಾಯಿನ್ ಇದೆ ನೋಡಿ ಇಲ್ಲಿ. ಇದೆಲ್ಲ ಬೆಳ್ಳಿ ಕಾಯಿನಲ್ಲ, ಇದು ಬ್ರಾಸ್ ಕಾಯಿನ್ ಅದು.
ಇನ್ನೊಂದು ಬೆಳ್ಳಿ ಕಾಯಿನ್ಗಳು ಆ ಕಡೆ ಇದೆ ಅನಿಸುತ್ತೆ. ಇಲ್ಲಿದೆ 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 ಬೆಳ್ಳಿ ಕಾಯಿನ್. ಇದು ಇದು ಬೆಳ್ಳಿ ಕಾಯಿನ್ನು, ಅದು ಒಂದು ರೂಪಾಯಿ ಕಾಯಿನ್ಗಳು, ಬೆಳ್ಳಿ ಕಾಯಿನ್ ಇದು. ಇದನ್ನು ಇದು ಈ ಥರದ್ದಿದ್ದರೆ ಅದು ಬೆಳ್ಳಿ ವ್ಯಾಲ್ಯೂ ಬರುತ್ತೆ. ಬೆಳ್ಳಿ ವ್ಯಾಲ್ಯೂ ಜೊತೆಯಲ್ಲಿ ಅದರದ್ದು ಆ್ಯಂಟಿಕ್ ವ್ಯಾಲ್ಯೂ ಕೂಡ ಬರುತ್ತೆ. ಈ ಆ್ಯಂಟಿಕ್ ವ್ಯಾಲ್ಯೂ ಇರೋವಂಥದ್ದು ಇದು ಒಂದೊಂದು ಆಯಾ ಒಂದು ಬ್ರಿಟಿಷ್ ಬ್ರಿಟಿಷ್ ಪೀರಿಯಡಲ್ಲಾಗಿದ್ದು. ಮತ್ತು ಇದು ಇದು ನಮ್ಮ ರಾಜಮುದ್ರೆ ಇದೆ. ಇದು ನಮ್ಮ ರಾಜಮುದ್ರೆ ಇದಕ್ಕೋಸ್ಕರ ಮಾಡಿದ್ದಿದು. ಇದು ಇಂಡಿಯಾ ಇಂಡಿಯನ್ ಕರೆನ್ಸಿ ಇದನ್ನು ಕೂಡ. ಇದು ಬೆಳ್ಳಿ ನಿಕ್ಕಲ್ ಎರಡು ಮಿಕ್ಸ್ ಆಗಿದೆ ಇದರಲ್ಲಿ. ಇಂಡಿಯನ್ ಕಾಯಿನ್ನು, ಆ ವಿಕ್ಟೋರಿಯಾ ಪೀರಿಯಡ್ ಕಾಯಿನ್ಗಳು ಕೂಡ ಬೆಳ್ಳಿ ಇದ್ದವು ಮುಂಚೆ, ಅವನ್ನು ಎಲ್ಲದೂ ಕೂಡ ಕಾಯಿನ್ಗಳು ಒಂದು ಸ್ವಲ್ಪ ವ್ಯಾಲ್ಯೂ ಬರ್ತವೆ. ರೆಗ್ಯುಲರ್ ಮಾರ್ಕೆಟ್ ವ್ಯಾಲ್ಯೂ ಇರೋದು ಎಲ್ಲ ಒಂದು ಏಳು ಸಾವಿರ ಎಂಟು ಸಾವಿರ ಕೆಲವೆಲ್ಲ ವ್ಯಾಲ್ಯೂ ಇರ್ತವೆ ಅಷ್ಟೇ. ಲಕ್ಷಾನುಗಟ್ಟಲೆ ಯಾವುದು ವ್ಯಾಲ್ಯೂ ಇರೋದಿಲ್ಲ ರೆಗ್ಯುಲರ್ ಮಾರ್ಕೆಟ್ಗೆ. ವ್ಯಾಲ್ಯೂ ಬರಬೇಕು ಅಂದರೆ ಅದು ಆ್ಯಂಟಿಕ್ ಆಗಿರಬೇಕು. ಈ ಥರ ಆ್ಯಂಟಿಕ್ಕು ಬ್ರಾಸಲ್ಲಿರುವಂಥ ಮೆಟೀರಿಯಲ್ಗಳು ಕೂಡ ಆ್ಯಂಟಿಕ್ ಎಲ್ಲ ವ್ಯಾಲ್ಯೂ ಬರ್ತವೆ. ಬ್ರಾಸಲ್ಲಿರೋದು ಹಿತ್ತಾಳಿ, ತಾಮ್ರ, ಬೆಳ್ಳಿ ಆಗ್ಬೋದು, ಜ್ಯುವೆಲ್ಸ್ಗಳಾಗ್ಬೋದು, ಆ ಥರದ್ದೆಲ್ಲ. ಕಂಚು ನೋಡಿ, ಕಂಚಿನ ತಟ್ಟೆಗಳು ಈ ಥರದ್ದೆಲ್ಲ ಮನೇಲಿರ್ತವೆ. ಅವನ್ನೆಲ್ಲನೂ ಕುದುರೆದು ಲೊಳ ಅವೆಲ್ಲನೂ ಅವೆಲ್ಲನೂ ನಿಮಗೆ ಇದಾಗಿ ಬರ್ತವೆ. ಅಂತ ಒಂದು ಎಕ್ಸಿಬಿಷನ್ಗಳು ನಡೆದಾಗ ನೀವು ಅದಕ್ಕೆ ಅಟೆಂಡ್ ಮಾಡಿದರೆ ಗೊತ್ತಾಗುತ್ತೆ. ನೋಡಿ, ಈಗ ಊಟಿನಲ್ಲೊಂದು ಎಕ್ಸಿಬಿಷನ್ನು ಲಾಸ್ಟ್ ಟ್ವೆಂಟಿ ಫೋರ್ತ್ ಫೆಬ್ರವರಿನಲ್ಲಿ ನಡೆದಿದ್ದು. ಎಲ್ಲಿ ನಡೆಯುತ್ತೆ ಅಂತಂದು ಅಂತ ಕೇಳಿದರು ಕೆಲವರೆಲ್ಲ ಕಾಮೆಂಟ್ ಮಾಡಿ, ಅದಕ್ಕೋಸ್ಕರ ಮತ್ತೆ ಹಾಕ್ತಾಯಿದ್ದೀನಿ. ಇದು ಊಟಿನಲ್ಲಿ ಫೆಬ್ರವರಿಯಲ್ಲಿ ನಡೆದಿದ್ದು. ಮತ್ತು ಕೋಲ್ಕತ್ತಾದಲ್ಲಿ ಸೇಮ್ ಫೆಬ್ರವರಿನಲ್ಲಿ ಟ್ವೆಂಟಿ ಫೋರ್ತಲ್ಲಿ ಮೊನ್ನೆ ನಡೆದಿದ್ದು. ಇದೇ ವರ್ಷ ನೈನ್ತು ಟೆಂತು ಲೆವೆಂತು ನಡೆದಿದ್ದು. ಮುಂದಿನ ವರ್ಷ ಸೇಮ್ ಅದೇ ಜಾಗದಲ್ಲಿ ಅದೇ ಒಂದು ಡೇಟಲ್ಲಿ ಡೇಟಲ್ಲಿ ಅಂತಂದರೆ ಫೆಬ್ರವರಿನಲ್ಲಿ, ಫೆಬ್ರವರಿ ಮಾರ್ಚ್ ಎರಡು ತಿಂಗಳೊಳಗಡೆ. ಮತ್ತು ಚೆನ್ನೈ ಅಡ್ರೆಸ್ ಇದು. ಇದು ಚೆನ್ನೈನಲ್ಲೂ ಕೂಡ ಫೆಬ್ರವರಿ ಇಪ್ಪತ್ತ್ನಾಲ್ಕರಲ್ಲೇ ಫೆಬ್ರವರಿನಲ್ಲಿ ನಡೆದಿತ್ತು. ಫೆಬ್ರವರಿ ಮಾರ್ಚ್ ಎರಡು ತಿಂಗಳಲ್ಲಿ ಎಲ್ಲ ಕಡೆಯೂ ನಡೆಯುತ್ತೆ. ಎಲ್ಲ ಕಡೆಯೂ ಕೆಲವೊಂದು ಸಿಟಿಗಳಲ್ಲಿ ಮಾತ್ರ. ಈಗ ಚೆನ್ನೈದು ತೋರಿಸ್ತಾ ಇದ್ದೀನಿ. ಇದು ಕೋಟಾ, ಇದು ಕೂಡ ಕೋಟಾ ರಾಜಸ್ಥಾನ. ಇದು ಕೋಟಾ ಅಂತಂದರೆ ರಾಜಸ್ಥಾನದಲ್ಲಿ ಕೂಡ ಇದು ನಡೆಯುತ್ತೆ. ಆಮೇಲೆ ಈ ವಾಚ್ಗಳು ಕೂಡ, ಅದು ವಾಚು ಮತ್ತು ಮ್ಯಾಚ್ ಬಾಕ್ಸಲ್ಲಿ
పట్టా ఇల్లు అనుకో
ಎಲ್ಲನೂ ಕೂಡ ನಮಗೆ ಆ್ಯಂಟಿಕ್ ಇದರಲ್ಲಿ ಸಿಗುತ್ತೆ.
ప్రాబ్లమ్స్
ಈ ಆ್ಯಂಟಿಕ್ ಕಬ್ಬಿಣದ ಸಾಮಾನುಗಳು ಇವು, ಆ್ಯಂಟಿಕ್ ಸಾಮಾನುಗಳು ಇದರಲ್ಲಿ ನೋಡ್ತಾ ಇದ್ದೀರಲ್ಲ, ಆ್ಯಂಟಿಕ್ ಸಾಮಾನುಗಳು ಇವೆಲ್ಲ ಕಬ್ಬಿಣದ ಆ್ಯಂಟಿಕ್ ಸಾಮಾನುಗಳು. ಮತ್ತು ಬೆಂಕಿಪಟ್ಟಣದ ಕಲೆಕ್ಷನ್ನು ಸಿಗುತ್ತೆ, ಮೆಡಲ್ಗಳು ಸಿಗುತ್ತೆ ಇಲ್ಲಿ. ಇದೆಲ್ಲ ಮೆಡಲ್ಗಳು, ಆ್ಯಂಟಿಕ್ ಮೆಡಲ್ಗಳು, ಬೆಳ್ಳಿ ಮೆಡಲ್ಗಳು, ಬ್ರಾಸ್ ಮೆಡಲ್ಸು ಅವೆಲ್ಲ ಕೂಡ ವ್ಯಾಲ್ಯೂ ಬರ್ತವೆ. ಇವೆಲ್ಲ ನೋಡಿ, ಇಲ್ಲಿ ಮೆಡಲ್ಸ್ಗಳು ನೋಡ್ತಾ ಇದ್ದೀವಲ್ಲ ನಾವು, ಈ ಮೆಡಲ್ಸ್ಗಳನ್ನೆಲ್ಲನೂ ಕೂಡ ಅದಕ್ಕೂ ವ್ಯಾಲ್ಯೂ ಬರ್ತವೆ. ಕುದುರೆ ಲಳ ಈ ಥರ ಇದೆಲ್ಲ ಗೋಲ್ಡನ್ ಮೆಡಲ್ಸು, ಗೋಲ್ಡನ್ ಕೇಸ್ ಇರುವಂಥ, ಚೈನ್ ಇರುವಂಥ ವಾಚ್ಗಳು, ಹಳೆಯ ಕಾಲದ ವಾಚ್ಗಳು. ಇದು ನೋಡಿ, ಇವಾಗ ನಾನೀಗ ಆಚೆ ಬಂದಿದ್ದೀನಿ. ಇದು ಫುಟ್ಪಾತಲ್ಲಿ ಈ ತೆಗ್ದಿರೋದು. ಫುಟ್ಪಾತ್ನಲ್ಲೂ ಕೂಡ ಜನ ಫುಟ್ಪಾತ್ನಲ್ಲಿ ಮಾರುವಂಥವ್ರು ಕೂಡ ಇದ್ದಾರೆ. ಅವರೆಲ್ಲ ಈ ಎಕ್ಸಿಬಿಷನ್ ನಡೀತಾ ಇತ್ತಲ್ಲ, ಅದ್ರ ಹೊರಗಡೆ ರೋಡಲ್ಲಿ ಫುಟ್ಪಾತಲ್ಲಿ ಇಟ್ಟಿರೋರು. ಇದು ರಾಶಿ ರಾಶಿ ಕಾಯಿನ್ಗಳು ಹಾಕ್ಕೊಂಡಿದ್ದಾರೆ ಎಲ್ಲನೂ. ರಾಶಿ ರಾಶಿ ಕಾಯಿನ್ಗಳು, ರಾಶಿ ರಾಶಿ ನೋಟ್ಗಳು ಇಟ್ಕೊಂಡಿರ್ತಾರೆ ಫುಟ್ಪಾತಲ್ಲಿ. ಒಂದು ದೊಡ್ಡ ದೊಡ್ಡ ಮೆಡಲ್ಸ್ಗಳಿದೆ ಇಲ್ಲಿ, ಕಾಯಿನ್ಗಳಿದ್ದಾವೆ, ಮತ್ತು ಆ್ಯಂಟಿಕ್ ಪೀಸ್ಗಳೆಲ್ಲ ಇದ್ದಾವೆ ಇಲ್ಲಿ ಫುಟ್ಪಾತ್ ಮೇಲೆ. ಇದೇ ಕೆಂಪೇಗೌಡ ರೋಡ್ನಲ್ಲಿ ಹಾಕ್ಕೊಂಡಿದ್ದಾರೆ. ಎಕ್ಸಿಬಿಷನ್ ಶಿಕ್ಷಕರ ಭವನದಲ್ಲಿ ನಡೀತಾ ಇತ್ತು. ಆ ಶಿಕ್ಷಕರ ಭವನದ ಗೇಟಿಂದ ಆಚೆ ಇವರೆಲ್ಲ ಫುಟ್ಪಾತಲ್ಲಿ ಇಟ್ಕೊಂಡಿರೋರು. ಎಲ್ಲಿಂದನೋ ಎಲ್ಲೆಲ್ಲಿಂದನೋ ಬಂದು, ದೂರದಿಂದ ಬಂದು ಕಾಯಿನ್ಗಳು, ನೋಟ್ಗಳನ್ನೆಲ್ಲ ಮಾರ್ತಾರೆ ಇಲ್ಲಿ. ಅದು ಕಂಪೇರ್ ಕಂಪೇರ್ ಮಾಡಿದರೆ ಇದು ಒಳಗಡೆ ಕೊಂಡ್ಕೊಳೋದಕ್ಕಿಂತ ಇಲ್ಲಿ ಚೀಪಾಗಿರುತ್ತೆ. ಇಲ್ಲಿ ಹೊರಗಡೆ ಫುಟ್ಪಾತಲ್ಲಿ ಚೀಪಾಗೆ ತೊಗೋಬೋದು ಒಂದು ಸ್ವಲ್ಪ ಅಲ್ಲಿ ಕಂಪೇರ್ ಮಾಡಿದರೆ. ನೋಡಿ, ಇದು ಎಕ್ಸಿಬಿಷನ್ ನಡೀತಾ ಇದ್ದಂಥ ಬಿಲ್ಡಿಂಗ್ನ ಗೇಟ್ ಇದು. ಗೇಟ್ನ ಒಳಗಡೆ ಅಲ್ಲಿ ಎಕ್ಸಿಬಿಷನ್ ಹಾಲು ಮೇಲೆ ಮಾಡಿ ಮೇಲೆ ಸೆಕೆಂಡ್ ಫ್ಲೋರಲ್ಲಿತ್ತು. ಇಲ್ಲಿ ಫುಟ್ಪಾತ್ ನಾನು ಸ್ವಲ್ಪ ಲೇಟಾಗಿ ಬಂದಿದ್ದರಿಂದ ಫುಟ್ಪಾತಲ್ಲೆಲ್ಲ ಕೆಲವರೆಲ್ಲ ಖಾಲಿ ಆಗಿಬಿಟ್ಟಿದ್ರು. ಕೆಲವರು ಕೆಲವರು ಮಾತ್ರ ಇದ್ದಾರೆ ಫುಟ್ಪಾತಲ್ಲಿ ಮಾರಾಟ ಮಾಡೋರು. ಇದು ಎಲ್ಲ ಕಡೆಯೂ ಇವ್ರು ಟ್ರಾವೆಲ್ ಮಾಡ್ತಾ ಇರ್ತಾರೆ. ಈಗ ನೋಟ್ಗಳು ನೋಟ್ ನೋಟು ಮತ್ತು ಈ ಹಳೇ ಲೆಟರ್ಸ್ ಇಟ್ಕೊಂಡಿದ್ದಾರೆ ನೋಡಿ, ಹಳೇದು ಇಲ್ಲಿ ಇದ್ರ ಲೆಟರ್ಸು, ಕಾರ್ಡು, ಪೋಸ್ಟ್ ಕಾರ್ಡುಗಳು, ಆ ಥರದ ಹಳೇಗೆ ಸಂಬಂಧಪಟ್ಟಿರೋ ಆ್ಯಂಟಿಕ್ ವ್ಯಾಲ್ಯೂ ಇರುವಂಥ ವಸ್ತುಗಳು ಪ್ರತಿಯೊಂದು ಸಿಕ್ಕೋಲ್ಲ ಅನ್ನೋಂಗಿಲ್ಲ, ಪ್ರತಿಯೊಂದು ವಸ್ತು ಸಿಗುತ್ತೆ ಅಲ್ಲಿ. ಅವರು ಎಲ್ಲವೂ ಕೂಡ ಅವ್ರಿಗೆ ಅದರದ್ದೇ ಆದ ಒಂದು ವ್ಯಾಲ್ಯೂ ಇರುತ್ತೆ. ಆದ್ದರಿಂದ ಅವನ್ನೆಲ್ಲ ಅಲ್ಲಿ ಮಾರೋದಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ ನೋಡಿ.
ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿಯಿಂದ ನಾವು ಪ್ರಾರಂಭವಾದ ನೋಟುಗಳ ಮುದ್ರಣದ ಇತಿಹಾಸವನ್ನು ನಾನು ಹೇಳ್ತಾ ಹೋಗ್ತೀನಿ. ಮುದ್ರಣ ಎಲ್ಲೆಲ್ಲಿ ನೋಟುಗಳ ಮುದ್ರಣ ಆಗ್ತಾಯಿತ್ತು, ಯಾವ್ಯಾವುದಾಗಿದೆ ನೋಟಿನ ಮುದ್ರಣ, ಯಾವ್ಯಾವ ನೀವು ನೋಟುಗಳನ್ನು ಬ್ಯಾನ್ ಮಾಡಿದರು, ಮತ್ತು ಹೊಸ ಮುದ್ರಣಗಳು ಯಾವ್ಯಾವ ಬಂತು, ಆ ನೋಟಿನ ಪ್ರತಿಗಳನ್ನು ತೋರಿಸ್ತಾ ಹೇಳ್ತಾ ಹೋಗ್ತೀನಿ. ಅವೆಲ್ಲ ಪ್ರತಿಗಳತ್ತ ನಾನು ನೆಕ್ಸ್ಟ್ ವಿಡಿಯೋಲ್ಲಿ ತೋರಿಸ್ತೀನಿ. ನಮಸ್ಕಾರ.